ಈ ಶೈಕ್ಷಣಿಕ ಪರಿಸರ ಅನ್ನೋದು ಇಲ್ಲಿ ಹೆಂಗಿತ್ತು ಅಂತಂದ್ರ, ನಿಜವಾಗ್ಲೂ ಈ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಇವತ್ತಿಗೂ ನನ್ನ ಜೊತೆ ಸಂಪರ್ಕದಾಗ ಅದಾರ. ಬಹುತೇಕ ಇಡೀ ಜಗತ್ತಿನಾದ್ಯಂತ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಹಂಚೋಗಿದಾರ.
ಓಕೆ.
ನಿಜವಾಗ್ಲೂ ಅಂತಹ ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ, ಒಬ್ಬ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೇ ನನಗದೊಂದು ಭಾಗ್ಯ. ನಾ ಮದ್ವಿ ಮಾಡ್ಕೊಂಡ್ರ ಎಲ್ಲಿ ವಿದ್ಯಾರ್ಥಿಗಳನ್ನ ಅಲಕ್ಷ್ಯ ಮಾಡೋದಾಗತ್ತ ಅನ್ನುವಂತಹ ಅದ್ಭುತವಾದಂತಹ ಮನೋಭಾವದಂತಹ ಆ ವ್ಯಕ್ತಿ ಅವ್ರು ಕಲ್ತದ್ದು ಇದೇ ವಿ.ಎ. ಪಾಟೀಲ್ ಪ್ರೌಢಶಾಲೆ. ಕಳಸ ಸರ್ ಪ್ರಪಂಚದ ಭೂಪಟ ಹಾಕಿದಾಗ ಯಾವ್ದಾದ್ರು ಒಂದು ದೇಶ ಎಲ್ಲಿ ಐತಿ ಅಂತಂದ್ರೆ ಅವ್ರ ಮುಖ ಎದುರಿಗಿರ್ತಿತ್ತು, ಅವ್ರ ಕೈ ಕರೆಕ್ಟ್ ಆಗಿ ಆ ದೇಶಕ್ಕೆ ಹೊಕ್ಕಿತ್ತು. ಧಾರವಾಡದಾಗ ಒಂದು ಕಲ್ಲು ಹೋಗದ್ರ ಅದು ಸ್ಟೂಡೆಂಟ್ಗೆ ಬೀಳ್ತದಂತ.
ಹಾ, ಕರೆಕ್ಟ್ ಸರ್.
ಹಂಗ ನಮ್ಮ ಊರಾಗ ನೀವು ಯಾರನ್ನಾದ್ರೂ ಕರೆದ್ರ ಖಂಡಿತ ಅವ್ರ ಮನ್ಯಾಗ ಯಾರು ಒಬ್ರು ನಮ್ ಶಾಲ್ಯಾಗ ಕಲ್ತು ವಿದ್ಯಾರ್ಥಿನೇ ಇರ್ತಾರ.
ಹಾ, ಗೊತ್ತಾಯ್ತು.
ಗದಗ್ನ್ಯಾಗ
ಹ್ಮ್
ಶ್ರೀಯುತ BG Annigeri ಅಂತೇಳಿ,
ಹ್ಮ್ ಹ್ಮ್ ಹೌದು, ಅನ್ನಿಗಿರಿ ಸರ್.
ಅಣ್ಣಿಗೇರಿ ಸರ್ ಕೇಳಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅಣ್ಣಿಗೇರಿ ಸರ್ ಆಶ್ರಮ ಅಂತಂದ್ರ ಅದು ಅವ್ರು ಏನಂತ ಕರೀತಾರ ಅಂದ್ರೆ ಶಿಕ್ಷಕ ಸಂತ ಅಂತ ಕರೀತಾರ.
ಹೌದು ಸರ್, ಹೌದು ಸರ್.
ಅಷ್ಟು ಶಿಕ್ಷಣಕ್ಕಾಗಿ ನಾ ಮದ್ವಿ ಮಾಡ್ಕೊಂಡ್ರ ಎಲ್ಲಿ ವಿದ್ಯಾರ್ಥಿಗಳನ್ನ ಅಲಕ್ಷ್ಯ ಮಾಡೋದಾಗತ್ತ ಅನ್ನುವಂತಹ ಅದ್ಭುತವಾದಂತಹ ಮನೋಭಾವದಂತಹ ಆ ವ್ಯಕ್ತಿ ಅವ್ರು ಕಲ್ತದ್ದು ಇದೇ ವಿ.ಎ.
ಹ್ಮ್ ಹ್ಮ್
ಪಾಟೀಲ್ ಪ್ರೌಢಶಾಲೆಯಲ್ಲಿ. ನನ್ನ ಒಂದ್ಸಲ ತಮ್ಮ ಆಶ್ರಮ ಕರೆಸಿದ್ರು ಗೆಸ್ಟ್ ಆಗಿ.
ಹ್ಮ್ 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 ಹ್ಮ್
ಕರೆಸಿದಾಗ ಅವಾಗ ಇತಿಹಾಸ ಹೇಳ್ಕೊಂತ ಇತಿಹಾಸ ಹೇಳ್ಕೊಂತ ಶಾಲೆ ಇತಿಹಾಸ ಹೇಳ್ಕೊಂತ ಸರ್ ಅವಾಗ ಹಂಗ ಹಿಂಗ ಅಂತ ಹೇಳ್ಕೊಂತ ಹೇಳ್ಕೊಂತ ಬಂದಿದ್ರು. ಬರ್ತಾ ಇದ್ದಾಗ ನನಗೊಂದು ಒಂದ್ಸಾರಿ ಅವ್ರು ನನಗ್ ಕೈ ಮುಗಿಯಾಕ ಬಂದ್ರ ನನಗೆ, ಯಾಕ್ರಿ ಅಂತ. ಸರ ಈಗ ನಾನು ಕಲಿಸೋರು ಯಾರಿಲ್ಲ, ಬಟ್ ಆ ಶಾಲೆಯೊಳಗೆ ನೀವು ಕಲ್ತೀರಿ, ಜೊತೆಗೆ ನೀವು ಕಲಿಸ್ತಾ ಇದ್ದೀರಿ ಅನ್ನೋದೇ ನನಗೊಂದು ಸಂತೋಷ.
ಹೆಮ್ಮೆ. ಹ್ಮ್.
ಅದಕ್ಕ ನಿಮ್ಗೆ ನಮಸ್ಕಾರ ಮಾಡಿದ್ರೆ ಅವ್ರಿಗೆಲ್ಲರಿಗೂ ನಮಸ್ಕಾರ ಮಾಡಿದಂತ ಒಂದು ನನಗ ಒಂದು ಆ ಫೀಲ್ ಬರಾಕತ್ತೈತಿ.
ಓಕೆ.
ಅದಕ್ಕೆ ದಯವಿಟ್ಟು ತಪ್ಪು ತಿಳ್ಬೇಡ್ರಿ. ಏನ್ರಿ ಸರ್, ನಾನು ನಿಮ್ಮಿಂದನೇ ಇನ್ನೂ ಎಷ್ಟೋ ಕಲಿಬೇಕಾಗೈತಿ, ದಯವಿಟ್ಟು ಅಂತ ತಪ್ಪು ಮಾಡಕ್ ಹೋಗ್ಬೇಡ್ರಿ.
ಹ್ಮ್ ಹ್ಮ್
ನಾನು ನಿಮ್ಮ ಎದುರಿಗೆ ಏನೋ ಏನೋ ಎಷ್ಟು ಸಣ್ಣವ್ ನಾನು, ನನ್ನಂತವನ್ನ ಕರೆಸಿ ನಿಮ್ಮ ಆಶ್ರಮಕ್ಕೆ ನನಗೆ ಅವಕಾಶ ಕೊಟ್ಟದ್ದ ಒಂದು ದೊಡ್ಡ ಭಾಗ್ಯ.
ಹೌದ್ ಹೌದ್ ಹೌದು.
ಇಲ್ರಿ ಸರ, ನಿಮ್ ಶಾಲಿದ ಋಣ ನನ್ ಮೇಲೆ ಬಾಳ ಐತಿ ಅಂತೇಳಿ ಎಷ್ಟು ಧನ್ಯತೆ ಅಂತಹ ಒಬ್ಬ ಶಿಕ್ಷಕ ಸಂತ ಅಂಥವ್ರಿಗೆ ಶಿಕ್ಷಣ ಕೊಟ್ಟಂತ ಈ ಪ್ರೌಢಶಾಲೆ.
ಹಾ, ಹ್ಮ್ ಕಲ್ತಿದ್ದು ವಿ.ಎ. ಪಾಟೀಲ್ high school.
ಇದ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಡಿಮೆ.
ಹ್ಮ್ ಹ್ಮ್ ವೀಕ್ಷಕರಿಗೆ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ. ಇಂಟರ್ನ್ಯಾಷನಲ್ ಪ್ಲೇಯರ್ ಆದಂತಹ ಪ್ರಕಾಶ್ ಹೊನ್ವಾಡ್ ಅವರು, ಹಾ, ಪ್ರಕಾಶ್ ಹೊನ್ವಾಡ್ ಅವರು ಕೂಡ ನಿಮ್ಮ ಸ್ಟೂಡೆಂಟೇ.
ಎಸ್ ಎಸ್ ಹಾ, ಅವರು ನಮ್ ಹಾ ಹೌದು, ಬಹಳ ನಿಜ.
ಅದಾದ್ಮೇಲೆ ಇಲ್ಲಿ ನಮ್ಮ ಊರಲ್ಲಿ ಫೇಮಸ್ ಅಂದ್ರೆ ಒಂದು 100 ವರ್ಷಗಳ ಇತಿಹಾಸ ಇರುವಂತ ನಮ್ಮ ಸುಂಕದ್ ಸಾವ್ಕಾರ ಏನದಾರಲ್ಲ, ಆ ಕಿರಾಣಿ ಅಂಗಡಿ ಐತದಲ್ಲ, ಅವ್ರು ಸುಂಕದ್ ಸಾವ್ಕಾರ ಕೂಡ ಇಲ್ಲೇ ವಿ.ಎ.
ಹಾ, ಕಿರಾಣಿ ಅಂಗಡಿ. ಹೌದು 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 ಹೌದು.
ಪಾಟೀಲ್ ಹೈಸ್ಕೂಲ್ ಅಲ್ಲೇ ಕಲ್ತಿರೋದು.
ಅಲ್ರಿ, ಹೆಂಗ ನಮ್ ಶಾಲಿ ಹೆಂಗ ಐತಿ ಅಂತ ಬಹುಶಃ ನೀವು ಒಂದು ಕೇಳಿರ್ಬೋದು.
ಹ್ಮ್
ಧಾರವಾಡದಾಗ ಒಂದು ಕಲ್ಲು ಹೋಗದ್ರ ಅದು ಸ್ಟೂಡೆಂಟ್ಗೆ ಬೀಳ್ತದಂತ.
ಹಾ, ಕರೆಕ್ಟ್ ಸರ್.
ಹಂಗ ನಮ್ಮ ಊರಾಗ ನೀವು ಯಾರನ್ನಾದ್ರೂ ಕರೆದ್ರ ಖಂಡಿತ ಅವ್ರ ಮನ್ಯಾಗ ಯಾರು ಒಬ್ರು ನಮ್ ಶಾಲ್ಯಾಗ ಕಲ್ತು ವಿದ್ಯಾರ್ಥಿನೇ ಇರ್ತಾರ.
ಹಾ, ಗೊತ್ತಾಯ್ತು. ಎಸ್,
ಅಷ್ಟೊಂದು ಒಂದ್ ರೀತಿ ಹೆಂಗಂದ್ರ ಅವಿನಾಭಾವ ಸಂಬಂಧ.
ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನಡೀತು.
ಈ ಎಸ್ ರೋಣ ನಗರದ ಪ್ರಜೆಗಳು ಅಥವಾ ರೋಣ ನಗರದ ಸುತ್ತಮುತ್ತಲಿನ ಪ್ರಜೆಗಳು ಹಾಗೂ ರೋಣ ನಗರದ ಪ್ರತಿಷ್ಠಿತ ವಿ.ಎಫ್.
ಹೌದು.
ಪಾಟೀಲ್ ಪ್ರೌಢಶಾಲೆಯ ಸಂಬಂಧ ಹೆಂಗಂದ್ರ ಒಂದ್ ರೀತಿ ತಾಯಿ ಮಕ್ಕಳ ಸಂಬಂಧ ಇದ್ದ ಅಷ್ಟು ಒಂದ್ ರೀತಿ.
ಸೂಪರ್.
ಈಗೇನೋ ಬದಲಾದ ಸನ್ನಿವೇಶದಲ್ಲಿ ಬಹಳಷ್ಟು ಸ್ಕೂಲ್ಗಳಾಗಿಬಿಟ್ಟಿದಾವು, ಮತ್ತ ಆಮೇಲೆ ನಿಯಮಗಳು ಬದಲಾದವು.
ಹ್ಮ್. ಹೌದು ಹೌದು.
ನಾವು ಈಗಿನ ಆಡಳಿತ ಮಂಡಳಿಯವರು ಸಾಕಷ್ಟು ಗುಣಮಟ್ಟದ ಶಿಕ್ಷಣವನ್ನು ಕೊಡ್ಲಿಕ್ಕೆ ಬಹಳ ಪ್ರಾಮಾಣಿಕ ಪ್ರಯತ್ನ ಪಡ್ತಾರ.
ಸರಿ ಸರಿ.
ಬಹುಶಃ ಕೋಟಿಗಟ್ಟಲೆ ರೊಕ್ಕ ಹಾಕಿ ಇಲ್ಲಿ ಅವರು ಇಂತಹ ಒಂದು ಸುಂದರವಾದ ಕಟ್ಟಡವನ್ನ ಕಟ್ಟಿದಾರ.
ಹ್ಮ್. ಕಟ್ಟಿದೆ.
ಆದ್ರೆ ಬಹಳ ನಮ್ಮ ಹಳೆಯ ವಿದ್ಯಾರ್ಥಿಗಳದ್ದು ಏನು ಅಂತಂದ್ರೆ ಆ ಹಳೆ ಕಟ್ಟಡ ಇರ್ಬೇಕಾಗಿತ್ತು, ಅದನ್ನ ರಿನೋವೇಷನ್ ಮಾಡೋಕಾಗಿತ್ತು, ಅದ್ರ ಜೊತೆಗೆ ಇದನ್ನು ಕಟ್ಟಬೇಕಾಗಿತ್ತು ಅನ್ನೋದು ಅದು ಒಂದು ಎಲ್ಲರ ಹತ್ರನೂ ಆ ಕೊರಗನ್ನ ನಾವು ಅದೊಂದು ಆ ಕೊರಗನ್ನ ನಾವು ಇದು ಮಾಡ್ತಾ ಇದ್ದೀವಿ.
ಹಾ. ಹೌದು ಹೌದು ಸರ್. ಹ್ಮ್ ಹ್ಮ್. ಗಿಲ್ಟ್ ಅದೊಂದು. ಹ್ಮ್ ಹ್ಮ್.
ಇನ್ನ ಈಗಿನವರು ಸಾಕಷ್ಟು ಪ್ರಯತ್ನ, ಯಾಕಂದ್ರೆ ಬದಲಾದ ಸರ್ಕಾರದ ಒಂದು ನಿಯಮಗಳಡಿಯಲ್ಲಿ ಬಹಳಷ್ಟು ಪೋಸ್ಟ್ಗಳು ವೆಕೆಂಟ್ ಅದಾವು.
ಹಾ. ಹ್ಮ್ ಹ್ಮ್.
ಆ ಪೋಸ್ಟ್ ತುಂಬಲಿಕ್ಕೆ ಆಗಿಲ್ಲ, ಸರ್ಕಾರದ ಆದೇಶ ಇಲ್ಲ.
ಹ್ಮ್.
ಹಿಂಗಾಗಿ ಸ್ವಲ್ಪ ಶಿಕ್ಷಕರ ಕೊರತೆಯನ್ನ ನಮ್ಮ ಶಾಲೆ ಅನುಭವಿಸ್ಲಿಕ್ಕತ್ತೈತಿ.
ಓಕೆ.
ನಮ್ಮ ಶಾಲೆ ನಮ್ಗೆ ಏನಂತಂದ್ರೆ ನಮ್ಗೊಂದ್ ರೀತಿ ತವ್ರ ಮನೆ ಇದ್ದಂಗೆ. ನಾವು ಬೇರೆ ಕಡೆ ಹೋದ್ರು ಇದು ನಮ್ಮ ತವ್ರ ಮನಿನ, ಇದು ಚಲೋ ಇದ್ದಷ್ಟು ನಮ್ಗೆ ಸಂತೋಷ.
ಸರಿ. ಹ್ಮ್.
ಅಂತಹ ಒಂದು ಮಹೋನ್ನತವಾದಂತಹ ಶಾಲೆಯಲ್ಲಿ ಕಲ್ತೀನಿ ಅನ್ನೋದೇ ನನಗೊಂದು ಹೆಮ್ಮೆ.
ನಮಗೂ ಸರ್, ಯಾಕಂದ್ರೆ ನಮ್ ತಾಯಿಯವರು ಹೇಳ್ತಿರ್ತಾರ, ನಮ್ಮ ಮಾವನವ್ರು ಹೇಳ್ತಿರ್ತಾರ ನಿಮ್ ಕಡೆ ಕಲ್ತೀನಿ ಅಂತಂದೆ.
ಹಾ,
ಸೊ ನಮ್ಗೆ ನಿಮ್ ಜೊತೆ ಕೂತ್ಕೊಂಡು ಈಗ ಏನ್ ನಾವು ಈ ಸಂದರ್ಶನ ಮಾಡಕೋತೀವಿ, ನನಗೂ ತುಂಬಾ ಹೆಮ್ಮೆ ಆಗ್ತೈತೆ ಈ ವಿಷಯಗಳನ್ನೆಲ್ಲ ಕೇಳಿ. ಅದಾದ್ಮೇಲೆ ನೀವು ಬರೀ ಸೈನ್ಸ್ ವಿಷಯದ ಬಗ್ಗೆ ಮಾತ್ರ ಪಾಠ ಹೇಳ್ತಿದ್ರು ಅಥವಾ ಮ್ಯಾಥ್ಸು ಬೇರೆ ಯಾವ್ದಾದ್ರು ಸಬ್ಜೆಕ್ಟ್ಗಳನ್ನ ತಗೊಂತಾ ಇದ್ರ?
ಇಲ್ಲ ಇಲ್ಲ ಇಲ್ಲ, ಪ್ಯೂರ್ ಆಗಿ ನಾನು ವಿಜ್ಞಾನನೇ. ನಾನು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಮೂರು.
ವಿಜ್ಞಾನ ತಗೊಂತಾ ಇದ್ರು. ಇವಾಗೂ ನೀವು ಮಾಡ್ತಿರುವಂತ ಸ್ಕೂಲಲ್ಲಿ ವಿಜ್ಞಾನನೇ ಹೇಳ್ತಿದ್ರ?
ಅದೇ ಅದೇ, ಹೌದು ಹೌದು ಹೌದು, ಖಂಡಿತ ಖಂಡಿತ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಒಂದೆರಡು ಮೂರು ವಿಷಯಗಳನ್ನ ಈ ಜೊತೆಗೆ ಹಂಚ್ಕೊಳ್ಳಿಕ್ಕೆ ವಿದ್ಯಾರ್ಥಿ ಹೆಸರು ನಾ ಹೇಳಲೇಬೇಕಿಲ್ಲಿ.
ಓಕೆ.
ಉಮರ್ ಫರೂಕ್ ಮೀರ್ ನಾಯ್ಕ್ ಅಂತೇಳಿ.
ಹಾ
ಪಾಪ ಅವನಿಗೆ ತಂದೆ ಇರಲಿಲ್ಲ, ಇಲ್ಲಿ ತಮ್ಮ ಅಜ್ಜನ ಮನೆಯಾಗಿ ಇಲ್ಲಿ ಕಲೀಲಿಕ್ಕೆ ಬಂದಿದ್ದವ.
ಹಾ. ಹ್ಮ್
ವಿಜ್ಞಾನದ ಬಗ್ಗೆ ಸಿಕ್ಕಾಪಟ್ಟೆ ಆಸಕ್ತಿ.
ಹ್ಮ್.
ಆ ವಿದ್ಯಾರ್ಥಿ ನಮ್ಮ ಶಾಲೆಗೆ ಅಡ್ಮಿಷನ್ ತಗೊಂಡ. ಅವನದು ಆಸಕ್ತಿ ನೋಡಿ ಪ್ರತಿ ಇದ್ರಾಗನು ವಿಜ್ಞಾನ ಗೋಷ್ಠಿಯೊಳಗ, ವಿಜ್ಞಾನ ವಸ್ತು ಪ್ರದರ್ಶನದೊಳಗ ಏನಾದ್ರು ಕಾಂಪಿಟೇಷನ್ ಇತ್ತಂದ್ರ ಸೈನ್ಸ್ ಸೈನ್ಸ್ ಸೆಮಿನಾರು, ಹಿಂಗ ಸೈನ್ಸ್ ಕ್ವಿಜ್ಜು, ಹಿಂಗ ಎಲ್ಲದ್ರಾಗೂ ಅವ್ನು ನಾನು ಪಾರ್ಟಿಸಿಪೇಟ್ ಮಾಡಿಸ್ತಿದ್ದೆ.
ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು.
ಮುಂದೆ ಅವನು SSLC ಅನ್ನೋರೊಳಗ ಒಂದು ಯಂಗ್ ಸೈಂಟಿಸ್ಟ್, ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ದವರು ಒಂದು ಯಂಗ್ ಸೈಂಟಿಸ್ಟ್ ಅವಾರ್ಡನ್ನು ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವನು ಒಟ್ಟಾರೆ ಸಾಧನೆಗಳನ್ನ, ವಿಜ್ಞಾನ ಕ್ಷೇತ್ರದ ಸಾಧನೆಗಳನ್ನ, ಆಮೇಲೆ ಸೆಲೆಕ್ಷನ್ ಪ್ರೊಸೀಜರ್ ಮೂಲಕ ಸೆಲೆಕ್ಟ್ ಮಾಡ್ತಾರ.
ಹ್ಮ್. ಓಕೆ.
ನನಗೆ ಬಹಳ ಹೆಮ್ಮೆ ಅದ.
ಹ್ಮ್.
ಬಹುಶಃ 2009 ಅಂತ ಅನಿಸ್ತದ, ಅವ young scientist of Karnataka state ಅದ.
ಏಯ್.
ಅದು ನಿಜವಾಗ್ಲೂ ನನಗ ಇವತ್ತಿಗೂ ಹೆಂಗಂತಂದ್ರೆ ನನಗೆ ಮರಿಲಾರ್ದಂತ ಘಟನೆ.
ಹ್ಮ್
ಅದು ಹೆಂಗ ವಿಷಯ ಗೊತ್ತಾತೋ ಏನು ಅವಾಗ ಕನ್ವೆ ಮಾಡಿದ್ನೋ ಗೊತ್ತಿಲ್ಲ. ನಾನಿರುವುದೇ ನಿಮ್ಗಾಗಿ ಎಪಿಸೋಡ್ ನಡೀತಿತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಅವಾಗ GTVದವ್ರು ನನ್ಗೆ ಕಾಲ್ ಮಾಡಿದ್ರು, ಈ ಸ್ಟೂಡೆಂಟ್ ಅವಾಗ ಇಂಟರ್ವ್ಯೂ ಕೊಟ್ಟಿದ್ದ, ನೀನ್ ಕಲಿಸಿ ಶಿಕ್ಷಕರು ಯಾರು ಅಂದಾಗ ನಮ್ಮ ಸರ್ ಇಲ್ಲ, ನಮ್ಮ ಸರ್ ಅಂತೇಳಿ ನಾನು ಬೆಂಗಳೂರಿಗೆ ಕರ್ಕೊಂಡು ಹೋದ ಸ್ಟುಡಿಯೋದೊಳಗ.
ಹ್ಮ್ ಹ್ಮ್.
ಶಿವರಾಜ್ ಕುಮಾರ್ ಜೊತೆ ಅವಂದು ನಂದು ಮೂರು ಜನ ಸೇರಿ ಇಂಟರ್ವ್ಯೂ ಆತ 2 ದಿನ.
ಹ್ಮ್ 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 ವಾವ್ ಹ್ಮ್
ಅವನಿಗೆ ಸರ್ ನಾನು ಇಸ್ರೋದೊಳಗೆ ಸೈಂಟಿಸ್ಟ್ ಆಗ್ಬೇಕಾಗೈತಿ ಅಂತೇಳಿ ಆಸೆ ಪಟ್ಟ.
ಹ್ಮ್ ಹ್ಮ್
ಅದು ಮುಂದ ಮತ್ತ ಒಂದು ಇದು ಚೇಂಜ್ ಆಗಿ ಈ ಸದ್ದಾವ at present he is doctorate in biotechnology.
ಹಾ.
D. Petro, Biotechnology, Umar Farooq J. Mir Nayak, Biotechnology.
And professor in biotechnology at present. ಇವತ್ತಿಗೂ ಆ ವಿದ್ಯಾರ್ಥಿ ಬಗ್ಗೆ ಅಂಥವು ಬಹಳಷ್ಟು ಜನ. ಒಂದ್ ಹಂಗ ನಾನು ನಿಮ್ಗೆ ಐಡಿಯಲ್ ಹೇಳಿನಿ ಅಂತ ಎಷ್ಟೋ ವಿದ್ಯಾರ್ಥಿಗಳು ನಮ್ಮ ಶಾಲೆಯೊಳಗೆ ಪಾಸ್ ಔಟ್ ಆಗಿದಾರ.
ಹ್ಮ್ ಹ್ಮ್ ಹ್ಮ್
ನಮಸ್ತೆ ಶ್ರೀ ಹರ್ಷರವರೇ, ಹಾಗೆ ನಾನ್ ಬೆಂಗಳೂರು ಚಾನೆಲ್ನ ಎಲ್ಲ ವೀಕ್ಷಕರೇ, ಇವತ್ತು ನಿಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಆತ್ಮೀಯ ಗುರುಗಳಾದಂತಹ ಶ್ರೀಯುತ SI Dindur sir ಇದ್ದಾರೆ. ಸರ್, ನಿಮಗೂ ಕೂಡ ನಮಸ್ತೆ. ಈ ಒಂದು ಕಾರ್ಯಕ್ರಮದ ಮೂಲಕ ಮತ್ತೊಮ್ಮೆ ಹಳೆಯ ನೆನಪುಗಳು ಮತ್ತೆ ಮತ್ತೆ ನೆನಪಾಗುವ ಹಾಗೆ ಮಾಡಿದ್ದೀರಿ. ಅಲ್ಲಿ ಸರ್ ಬಗ್ಗೆ ಮತ್ತು ಅವರ ಸಾಧನೆಗಳ ಬಗ್ಗೆ ಮಾತುಕತೆಗಳಲ್ಲಿ ಶ್ರೀ ಹರ್ಷರವರಿದ್ದಾರೆ. ದಿಂಡೂರ್ ಸರ್ ಆ ಒಂದು ಶಾಲೆಯಲ್ಲಿ VF Patil ಹೈಸ್ಕೂಲ್ನಲ್ಲಿ ಇದ್ರು ಅನ್ನುವ ಕಾರಣಕ್ಕೆ ಅವತ್ತು ನನಗೇನು ಅಡ್ಮಿಷನ್ ಸಿಕ್ತು, ಅಷ್ಟು ಮಾತ್ರ ಅಲ್ಲದೆ ನನ್ನ ಬದುಕು ಕೂಡ ನನಗೆ ಸಿಕ್ತು ಅನ್ನೋದರಲ್ಲಿ ಅಂತ ಹೇಳೋದಕ್ಕೆ ನನಗೆ ಬಹಳ ಖುಷಿ ಆಗುತ್ತೆ. ಯಾವ ಸಬ್ಜೆಕ್ಟು ನಮಗೆ ಬಹಳ ಕಷ್ಟ ಓದೋದಕ್ಕೆ ಅಂತ ನಾನು ಅನ್ಕೊಂಡಿದ್ದೆ. ಆ ಒಂದು ಕಾರಣದಿಂದ ಇಂಗ್ಲೀಷ್ನಲ್ಲಿ ಓದೋಕ್ಕಾಗಲ್ಲ ಅನ್ನೋ ಕಾರಣದಿಂದ, ವಿಜ್ಞಾನ ಓದೋಕ್ಕಾಗಲ್ಲ ಅನ್ನೋ ಕಾರಣದಿಂದ ಶಾಲೆಯನ್ನು ಬದಲಾವಣೆ ಮಾಡಬೇಕಾಗಿ ಬಂತು. ಅಂತಹ ಸಂದರ್ಭದಲ್ಲಿ ನೋಡಿ, ಒಬ್ಬ ಶಿಕ್ಷಕ ಮನಸ್ಸು ಮಾಡಿದರೆ ಒಂದು ಕಲ್ಲನ್ನು ಮೂರ್ತಿಯಾಗಿ ಒಂದು ಎಂಥದ್ದೇ ಬದಲಾವಣೆಯನ್ನು ತರೋದಕ್ಕೆ ಶಿಕ್ಷಕರಿಂದ ಸಾಧ್ಯತೆ ಇದೆ ಅನ್ನೋದನ್ನು ಸರ್ ನಮಗೆ ಬಹಳ ಲೈವ್ಲಿಯಾಗಿ ತೋರಿಸ್ಕೊಟ್ಟಂಥವ್ರು. ಅದಕ್ಕೆ ನಾನು ಒಂದು ದೊಡ್ಡ ಉದಾಹರಣೆ. ನಮ್ಮ VF Patil ಹೈಸ್ಕೂಲ್ನ ಬಗ್ಗೆ, ಆಮೇಲೆ ಈ ದಿಂಡೂರ್ ಸರ್ ಬಗ್ಗೆ, ಅಲ್ಲಿನ ಶಿಕ್ಷಕರ ಬಗ್ಗೆ ನಾವು ಮಾತಾಡೋದು ಅಂತ ಬಂದಾಗ ನೀವು ದಿನಪೂರ್ತಿ ನಮಗೆ ಹೇಳಿದ್ರೆ ನಾವು ಮಾತಾಡಬಲ್ವಿ. ಆದರೆ ಇಂಥ ಎಲ್ಲ ಮೆಮರೀಸ್ಗಳು ನಮ್ಮ ಜೊತೆಗೆ ಶ್ರೀ SI Dindur ಸರಿಂದ ನನಗೆ ಸಿಗುವಾಗಾಯಿತು. ಡಾಕ್ಟರೇಟ್ ಪದವಿ ಬಂದಿದೆ ವಿಜ್ಞಾನ ವಿಷಯದಲ್ಲಿ ಅಂದರೆ ಅದಕ್ಕೆ ದಿಂಡೂರ್ ಸರ್ ಅಲ್ಲದೆ ಮತ್ತಾರೂ ಕಾರಣರಲ್ಲ. ಅಂತಹ ಒಬ್ಬ ಮಹಾನ್ ಶಿಕ್ಷಕರ ಹತ್ತಿರ ನಾನು ಕಲಿಯುವಂತಹ ಭಾಗ್ಯ ನನಗೆ ಸಿಕ್ತು ಅನ್ನುವಂಥದ್ದೇ ಈ ಒಂದು ಜನ್ಮದ ಪುಣ್ಯ ಅಂತ ನಾನು ಅನ್ಕೊಳ್ತೀನಿ. ಈ ರೋಣ, ಈ VF Patil high school, ಅಲ್ಲಿನ ಶಿಕ್ಷಕರು, ಅದರಲ್ಲೂ SI Dindur sir ಅಂದರೆ ಅದು ಯಾವತ್ತೂ ಮರೆಯಲಾಗದಂತಹ ಕ್ಷಣಗಳು ಅನ್ನೋದರಲ್ಲಿ ಎರಡು ಮಾತಿಲ್ಲ.
ಹ್ಮ್
ಬಹುಶಃ ನನ್ನ ಅನಿಸಿಕೆ ಪ್ರಕಾರ
ಹ್ಮ್
ಅವಾಗ ನಾನು ಈ ಶಾಲೆಯೊಳಗೆ ವಿದ್ಯಾರ್ಥಿಯಾಗಿದ್ದಾಗ ಒಂದು ಕ್ಲಾಸ್ನೊಳಗ ನಮ್ಮಲ್ಲಿ ಎಷ್ಟು ಡಿವಿಷನ್ ಇಂದ 12 ಡಿವಿಷನ್ ಇದ್ವು ಅವಾಗ.
ಹ್ಮ್ ಹ್ಮ್ Okay.
5th, 6th, 7th primary ಒಂದೊಂದು, ಆಮೇಲೆ 8th 3, 9th 3, 10th 3.
ಹ್ಮ್ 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 ಹ್ಮ್
ವಿಶೇಷವಾಗಿ ಈ ನಮ್ಮಲ್ಲಿ ಪ್ರೈಮರಿಯಿಂದ ಬಂದವ್ರನ್ನ ಎ ಕ್ಲಾಸ್ಗೆ ಹಾಕ್ತಿದ್ರು.
ಓಕೆ.
ಹಿಂಗಾಗಿ ಅವ್ರ ಇಂಗ್ಲಿಷ್ ಎಷ್ಟು ಟಾಪ್ ಇರ್ತಿತ್ತು ಅಂತಂದ್ರೆ ಅವ್ರದ್ದು ಅಷ್ಟು ಟಾಪ್ ಇರ್ತಿತ್ತು. ಹಿಂಗಾಗಿ ಅವರೆಲ್ಲ ಹೊರಗೋಗಿ ಇಂಗ್ಲಿಷ್ ಶಾಲೆಗೆ ಹಚ್ಚಿರಿ ಅಂತಿದ್ದವು. ಹಿಂಗಾಗಿ ಅದು ಇಂಗ್ಲಿಷ್ ಶಾಲೆ ಇಂಗ್ಲಿಷ್ ಶಾಲೆ ಅಂತಕ್ಕಂಥ ಹೆಸರು ಬಂದದ್ದು ಅದು ಆಕ್ಚುಲಿ.
ಓಕೆ. ಹ್ಮ್ ಹ್ಮ್
ಹಿಂಗ ನಮ್ಮ ಶಾಲೆಯ ಬಗ್ಗೆ ನನ್ನ ಅನಿಸಿಕೆ ಪ್ರಕಾರ ನೀವೇನ್ ಈಗೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗ್ಯಾರಲ್ಲ, ನನಗ ಗೊತ್ತಿದ್ದ ಪಟ್ಟಿಗೆ ಅಂದ್ರೆ ಸುಮಾರು ಒಂದು 500+ ಸಾಫ್ಟ್ವೇರ್ ಇಂಜಿನಿಯರ್ಸ್ ನಮ್ಮ ಸ್ಕೂಲ್ನವರೇ ಅದಾರ.
ವಿ.ಎ. ಪಟ್ಲ ಹೈಸ್ಕೂಲಿಂದಲೇ.
ಬಹುತೇಕ ಅದ್ರೊಳಗೆ ಅರ್ಧಕ್ಕಿಂತ ಹೆಚ್ಚು ಹುಡುಗರು ನನ್ನ ಜೊತೆ ಕಾಂಟ್ಯಾಕ್ಟ್ನಾಗ ಅದಾರ.
ವಾವ್, ಇದಕ್ಕಿಂತ ಖುಷಿ ಏನಿಲ್ಲ ಸರ್ ಮತ್ತೊಂದು.
ಇದಕ್ಕಿಂತ ಖುಷಿ. ಮತ್ತು ಸೈಂಟಿಸ್ಟ್ ಆಗ್ಯಾರ, IISc scientist ಅದಾರ, ಎಲ್ಲಾ ಕ್ಷೇತ್ರಗಳಲ್ಲಿ ಹೆಚ್ಚು ಕಡಿಮೆ ಆಫೀಸರ್ಸ್ ಅದಾರ, ತಹಶೀಲ್ದಾರ್ಸ್ ಅದಾರ ಈಗ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಫಸ್ಟ್ ನನಗೆ ಬಹುಶಃ 1988-89 ಡಾಕ್ಟರ್ ಶ್ರೀನಾಥ್ ಜೋಶಿ ಅಂತೇಳಿ, ಬಹುಶಃ 90 ಅಂತ ಅನಿಸ್ತದ.
ಓಕೆ.
ಅವ್ರು 10th ಇದ್ರು, ನಾನು ಇಲ್ಲಿ ಟೀಚರ್ ಆಗಿದ್ದೆ ಆಲ್ರೆಡಿ. ಅವ್ರಿಗೆ ಸದ್ಯ DCP Bengaluru, ಅಲ್ಲಿ DCP ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಅವ್ರು ಗದಗ ಜಿಲ್ಲೆ SP ಆಗಿದ್ರು. ಅವ್ರು ಇಲ್ಲಿ ಬಂದಾಗ ನಮ್ಮನ್ನೆಲ್ಲರನ್ನು ಶಿಕ್ಷಕರನ್ನ ಕರೆಸಿ ಬಹಳ ಗೌರವವನ್ನು ಕೊಟ್ಟರು ಅವರು, ಶ್ರೀನಾಥ್ ಜೋಶಿ ಅಂತೇಳಿ.
ಓಕೆ.
ಇಂತಹ ಹತ್ತು ಹಲವಾರು ಉದಾಹರಣೆಗಳನ್ನ ನಾವು ಬೇಕಾದಷ್ಟು ಕೊಡ್ಬೋದು.
ಓಕೆ.
ಇಂತಹ ಅದ್ಭುತವಾದಂತಹ ಶಾಲೆ ಬಗ್ಗೆ ಹೇಳಲಿಕ್ಕೆ ನನಗ ಬಹಳ ಇಷ್ಟ ಆಗ್ತದ. ಅವಾಗ ನಮ್ಮ ಶಾಲೆ ಸ್ಟ್ರೆಂತ್ ಹೆಚ್ಚು ಕಡಿಮೆ 1000+. ನಾನು ಯಾವ್ದೇ ಸ್ಟೂಡೆಂಟ್ ಆಗಿದ್ದಾಗ 1000+ ಅವಾಗ.
ಹ್ಮ್ ಹ್ಮ್
ಈಗ ಸಂಖ್ಯೆ ಮತ್ತೆ ಶಾಲೆಗಳ ಸಂಖ್ಯೆನೂ ಹೆಚ್ಚಾಗಿದೆ, ಆಮೇಲೆ ಸರ್ಕಾರಿ ಶಾಲೆಗಳಿಗೆ ಇರ್ತಕ್ಕಂಥ ಸೌಲಭ್ಯಗಳು ನಮಗಿಲ್ಲ.
ಕಡಿಮೆ ಆಗಿದೆ, ಸಹಜ, ಯಾಕಂದ್ರೆ ಜಾಸ್ತಿ ಆಗಿದೆ. ಹೌದು.
ಆಮೇಲೆ ಈಗ ಸ್ವಲ್ಪ ಇಂಗ್ಲಿಷ್ ಶಿಕ್ಷಣದ ವ್ಯಾಮೋಹ ಜಾಸ್ತಿ, ಎಲ್ಲ ಕಾನ್ವೆಂಟ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ದು ಜವಾರಿ ಶಿಕ್ಷಣ ನಮ್ದು.
ಹೌದು.
ನಮಗೆ ಅವ್ರಿಗೆ ಏನಂತಂದ್ರೆ ಬದುಕನ್ನ ಕಟ್ಟಿಕೊಡ್ತಕ್ಕಂಥ ಶಿಕ್ಷಣವನ್ನ ನಮ್ಮ ಶಾಲೆ ನೀಡೈತಿ ಅಂತೇಳಿ ನಾನು ಎದೆ ತಟ್ಟಿ ಹೇಳ್ತೀನಿ.
ಸರ್, ಇಷ್ಟೊತ್ತವರೆಗೂ ಈ ಶಾಲೆಯ ಬಗ್ಗೆ, ನಿಮ್ಮ ಅನುಭವಗಳ ಬಗ್ಗೆ, ನಿಮ್ಮ ನೆನಪುಗಳನ್ನ ಇಲ್ಲೆಲ್ಲ ಹಂಚ್ಕೊಂಡ್ರಿ. ಸೊ ಒಂದಿಷ್ಟು ವಿ.ಎ. ಪಟ್ಲ ಹೈಸ್ಕೂಲ್ ಬಗ್ಗೆ ನನಗೆ ಒಂದಿಷ್ಟು ಕ್ವಶನ್ಸ್ಗಳಿದೆ ಕೇಳಕ್ಕೆ.
ಕೇಳಿ ಕೇಳಿ, ಎಂತಂದ್ರೆ
ಸರ್, ಇದು ಬ್ರಿಟಿಷ್ ಕಾಲದಲ್ಲಿ ಕಟ್ಟಿದ್ದು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನಾದರೂ ನಿಮ್ಮ ಹತ್ರ ಮಾಹಿತಿ ಇದೆನಾ?
ಈ ಶಾಲೆಯ ಅಧಿಕೃತ ದಾಖಲೆಗಳ ಪ್ರಕಾರ 1938ರಲ್ಲಿ ಈ ಶಾಲೆ ಸ್ಥಾಪನೆ ಆಗಿದ್ದು.
ಓಕೆ.
ಅದಾದ ನಂತರ 1947ಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕೈತಿ.
ಹೌದು.
ಹಿಂಗಾಗಿ ಬ್ರಿಟಿಷರ ಕಾಲದಲ್ಲಿಯೇ ಶಿಕ್ಷಣ ವ್ಯವಸ್ಥೆಯನ್ನ, ನಿಮ್ಗೆ ಆಶ್ಚರ್ಯ ಅಂತಂದ್ರ KLE ಸಂಸ್ಥೆಗಿಂತ ಇದು ಹಳೆ ಸಂಸ್ಥೆ ಇದು.
ಓಕೆ.
ಗದಗ ಜಿಲ್ಲೆಯಲ್ಲಿ ಎರಡನೇ ಹಳೆಯ ಸಂಸ್ಥೆ ಇದು ಇಡೀ ಗದಗ ಜಿಲ್ಲೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಬ್ರಿಟಿಷ್ ಕಾಲಾವಧಿಯಲ್ಲಿ ಕಟ್ಟಿದಂತ ಈ ಶಾಲೆ ಅಂತ ಹೇಳಲಿಕ್ಕೆ ನನಗ ಸಿಕ್ಕಾಪಟ್ಟೆ ಹೆಮ್ಮೆ ಅನಿಸ್ತದ. ಅದರ ಪ್ರಾರಂಭ ಅವಾಗ ಬಾಜಿರಾವ್ ಕುಲಕರ್ಣಿ ಅವರು ಇದರ ಸಂಸ್ಥಾಪಕ ಮುಖ್ಯೋಪಾಧ್ಯಾಯರಾಗಿ ಅವ್ರು ನೇಮಕಾತಿ ಹೊಂದಿ ಸುಮಾರು 30 ವರ್ಷಗಳ ಕಾಲ ಅವ್ರು ಸಲ್ಲಿಸಿದಂತ ಶಿಕ್ಷಣ ಸೇವೆ ಅದು ಅಮೋಘ. ಅದು ಅದಕ್ಕೆ ಇವತ್ತಿಗೂ ನೀವೆಲ್ಲರ ಯಾವಾಗ ಏನಾರ ಸಂದರ್ಭ ಬಂದಾಗ ಇಲ್ಲೆಲ್ಲ ದೊಡ್ಡ ಬಾಜಿರಾವ್ ಆಗ್ಯಾನ, ಹೆಸರು ಬಂದದ್ದು ಎದಕ್ಕಂದ್ರ because of Bajirao sir.
Sir, ಈ VF Patil high school ಶಾಲೆಯ ವೈಶಿಷ್ಟ್ಯತೆ ಏನು ಸರ್?
ಈ ಶಾಲೆ ಸ್ಥಾಪನೆ ಆಗೋ ಮುಂದೆ ಯಾರ್ಯಾರು ಆ ವ್ಯಕ್ತಿಗಳು ಮಹನೀಯರು ಶ್ರಮಿಸ್ಯಾರೋ ಅವರು ಹೆಸರು ನನಗೆ ಸ್ವಲ್ಪ ಕೆಲವು ಹೆಸರು ಗೊತ್ತದಾವು, ಕೆಲವು ಹೆಸರು ನನ್ಗೆ ಗೊತ್ತದಾವು. ಅವ್ರದ್ದು ಏಕೈಕ ಉದ್ದೇಶ ಅಂತಂದ್ರ ರೋಣ ನಗರ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಜನರು ಶಿಕ್ಷಣದಿಂದ ವಂಚಿತ ಆಗಬಾರ್ದು. ಯಾಕಂದ್ರೆ ಶಾಲೆಗಳು ಅಂದ್ರೆ ಎಲ್ಲಿದ್ವು ಅಂದ್ರೆ ಅವಾಗ ಧಾರವಾಡ, ಗದಗ, ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಗೂ ಇಲ್ಲಿಯೂ ಸಹಿತ ಸುಲಭವಾಗಿ ಗುಣಮಟ್ಟದ ಶಿಕ್ಷಣ ದೊರಕಬೇಕು. ಯಾಕಂದ್ರ ಶಿಕ್ಷಣ ಅಂದ್ರ ಅದು ಎಲ್ಲದಕ್ಕಿಂತ ದೊಡ್ಡ ಸಂಪತ್ತು. ಆ ಶಿಕ್ಷಣವನ್ನು ಒದಗಿಸ್ಬಿಟ್ರೆ ಅವ್ರು ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಂಡು ಸ್ವತಂತ್ರವಾಗಿ ನಡಿಲಿಕ್ಕೆ ಸಾಧ್ಯ. ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಆ ದೇಶದ ಶಿಕ್ಷಣ ವ್ಯವಸ್ಥೆ ನೋಡ್ತಾರೆ ಯಾವಾಗ್ಲೂ. ನಮ್ಮ ಜನರ ಬದುಕು ಉದ್ಧಾರ ಆಗಬೇಕು ಅಂತಂದ್ರೆ ಶಿಕ್ಷಣ ಇಂಪಾರ್ಟೆಂಟು. ಅದಕ್ಕೆ ನಾವು ಇಂತಹ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಉಚಿತವಾಗಿ ಗುಣಮಟ್ಟದ ಶಿಕ್ಷಣವನ್ನ ಕೊಡುವಂತಹ ಏಕೈಕ ಧ್ಯೇಯದೊಂದಿಗೆ ಕಟ್ಟಿದಂತಹ ಈ ಶಾಲೆ 1938ರಿಂದ ನಿರಂತರವಾಗಿ ಇವತ್ತಿಗೂ ಅದೇ ಒಂದು ಕಾರ್ಯವನ್ನು ನಡ್ಕೊಂಡ ಬಂದದ.
ಸರ್, ನಿಮಗೆ ಮಾಹಿತಿ ಇರೋ ಪ್ರಕಾರ ಸ್ಕೂಲ್ದು ಫೀಸ್ ಎಷ್ಟಿತ್ತು ಸರ್ ನೀವು ಕಲಿಯುವಾಗ?
ಪ್ರಾರಂಭದಲ್ಲಿ ಫೀಸ್ ಅಂತ ಹಂಗೇನೇನಿರ್ಲಿಲ್ಲ, ಬಂದವ್ರನ್ನೆಲ್ಲ ಸೇರಿಸ್ಕೊಂಡದ್ದು, ಬಂದವ್ರನ್ನೆಲ್ಲ ಈ ಯಾಕಂದ್ರೆ ಅವ್ರ ಉದ್ದೇಶನ ಏನಿತ್ತು, ಫೀಸ್ ಸಲುವಾಗಿ ಡೊನೇಷನ್ ಸಲುವಾಗಿ ಕಟ್ಟಿದಂತ ಸಂಸ್ಥೆ ಅಲ್ಲ.
ಓಕೆ.
ಬಹಳ ಹೆಮ್ಮೆ ಪಡ್ತೀನಿ ನಾ. ಇವತ್ತಿಗೂ ನಮ್ಮ ಆಡಳಿತ ಮಂಡಳಿಯವ್ರ ಬಗ್ಗೆ ಏನು ಅಂತಂದ್ರೆ ಬೇರೆ ಆಡಳಿತ ಮಂಡಳಿ ಹೆಂಗದೋ ಗೊತ್ತಿಲ್ಲ, ಇವತ್ತಿಗೂ ನಮ್ಮ ಶಿಕ್ಷಕ ಸಿಬ್ಬಂದಿಯಿಂದ ಶಾಲಾಭಿವೃದ್ಧಿ ಸಲುವಾಗಿ 10 ಪೈಸಾ ತೆಗೆದುಕೊಂಡಂತ ಉದಾಹರಣೆ ಇಲ್ಲ. ಅಂತ ಏನಾದ್ರೂ ಆಡಳಿತ ಮಂಡಳಿ ಐತೆ ಅಂದ್ರೆ ಬಹುಶಃ ಅದು ರೋಣ ತಾಲೂಕು ಶಿಕ್ಷಣ ಸಮಿತಿನ, ಅದ್ರ ಬಗ್ಗೆ ನಾನು ಬಹಳ ಹೆಮ್ಮೆ ಅದ.
ಓಕೆ.
ಇನ್ನ ಸರ್ಕಾರ ಏನ್ ನಿಗದಿ ಮಾಡೈತಿ ಈಗ ಬಹುಶಃ 200 210 ರೂಪಾಯಿ ಫೀಯನ್ನ ತಗೊಂಡು ಆ ಶಾಲೆಯನ್ನ ನಡೆಸ್ತಾ ಇದ್ದ. ಏನಂತ ಏನ್ ಫೀ ಏನ್ ನೀವು ಹುಬ್ಳಿ ಬೆಂಗಳೂರು ಅಂತ ಊರಿಗೆ ಹೋದ್ರೆ ಲಕ್ಷ ಗಂಟ್ಲೆ ಅಲ್ಲೇ.
ಹೌದು ಸರ್.
ಇಲ್ಲಿ ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಏನಿಲ್ಲ, ನಿಗದಿತ ಸರ್ಕಾರ ಏನ್ ನಿಗದಿ ಮಾಡಿದ ಅಷ್ಟು ಫೀಯನ್ನು ತೆಗೆದುಕೊಳ್ತಾರೆ.
ಸರ್, ಇವಾಗ ನೀವು ಹೇಳಿದ್ರಿ ಇದೇ ಸ್ಕೂಲಲ್ಲೇ ನೀವು ಕಲ್ತಿರೋದು, ಅದಾದ್ಮೇಲೆ ಇಲ್ಲೇ ಗೌರವ ಶಿಕ್ಷಕರಾಗಿ ಬಂದ್ರಿ, ಅದಾದ್ಮೇಲೆ ಇಲ್ಲೇ ಪರ್ಮನೆಂಟ್ ಕೂಡ ಆದ್ರಿ ಅಲ್ವಾ?
ಹೌದು ಹೌದು ಹೌದು.
ಸೊ ನೀವು ಇದ್ದಂತ ಕಾಲದಲ್ಲಿ, ಅಂದ್ರೆ ನೀವು ಟೀಚಿಂಗ್ ಮಾಡಿದಂತ ಕಾಲ ಇರ್ಬೋದು ಅಥವಾ ನೀವು ಕಲಿಯುವಂತ ಕಾಲ ಇರ್ಬೋದು, ನಿಮ್ಮ ಸಹಪಾಠಿಗಳು, ಅದಾದ್ಮೇಲೆ ನೀವು ಗೌರವ ಶಿಕ್ಷಕರಾದ್ಮೇಲೆ ನಿಮ್ ಜೊತೆ ಇದ್ದಂತ ಶಿಕ್ಷಕರನ್ನ ಯಾರನ್ನಾದ್ರೂ ನೆನಪಿಸ್ಕೋಬೋದಾ ಈ ಟೈಮಲ್ಲಿ?
ಓ ಖಂಡಿತ ಖಂಡಿತ, ಬೇಕಾದಷ್ಟು ಜನ.
ಹಾ, ಓಕೆ.
ನನಗೊಂದು ಏನು ಆಶ್ಚರ್ಯ ಅಂದ್ರ ಈ ಶಾಲೆಯ ಒಂದು ಅವಿನಾಭಾವ ಸಂಬಂಧದ ಬಗ್ಗೆ ಹೇಳ್ಬೇಕು ಅಂತಂದ್ರೆ,
ಹ್ಮ್ ಹ್ಮ್
ನಾವು ಈ ಶಾಲೆಯ ಸಂಸ್ಥಾಪಕ ಮುಖ್ಯೋಪಾಧ್ಯಾಯರಂತ ಶ್ರೀ ಬಾಜಿರಾವ್ ಕುಲಕರ್ಣಿ ಗುರುಗಳು ನಾವು ನೋಡಿಲ್ಲ. ಅದಾದ ನಂತರ ಮುಖ್ಯೋಪಾಧ್ಯಾಯರಾಗಿ ಹೊಸಳ್ಳಿ ಗ್ರಾಮದ ಆರ್.ಎ. ಕುಲಕರ್ಣಿ ಅವರು ಇಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದ್ರು. ಅವರು ಇಂಗ್ಲಿಷ್ ವಿಷಯವನ್ನು ಹೇಳ್ತಿದ್ರು ನಮ್ಗೆ. ಇಂಗ್ಲಿಷ್ ವಿಷಯ ಹೇಳ್ತಿದ್ರು, ಬಹಳ ಚೆನ್ನಾಗಿ ಹೇಳ್ತಿದ್ರು. ಅವ್ರು ಹೇಳಿದಂತ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ಲಿಲ್ಲ ಅಂದ್ರ ಹೇಳ್ತಾರ, ನಾವು ಅದನ್ನ ಕಂಡ್ಕೊಂಡಿವಿ.
ವಾಚಿನ ಬೆಲ್ಟ್ ಬಿಚ್ಚು ಮಠ ಹೊಡಿತಿದ್ರು.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳಿದ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ಲಿಲ್ಲ ಅಂತ. ನಿಜವಾಗ್ಲೂ ಅಂತ ಶಿಕ್ಷಕರು ನೆನೆಸ್ಬೇಕು. ಆಮೇಲೆ ಅವಾಗ ಬುದಾಳ್ ಸರ್ kannada ಅಂದ್ರೆ ಬಹುಶಃ ಇಲ್ಲಿ ಅವ್ರ ಅಭಿಮಾನಿಗಳು ನನ್ನನ್ನು ಸೇರ್ಕೊಂಡು ಕನ್ನಡದ ಬಗ್ಗೆ ಬಹುಶಃ ಅವ್ರಿಗಿರುವಷ್ಟು ಪ್ರಭುತ್ವ ಬೇರೆ ನಾ ಏನ್ ನೋಡಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾನು ಕಾಲೇಜಿನಲ್ಲಿಯೂ kannada ಕಲ್ತಿದ್ದೀನಿ.
ಹ್ಮ್
ಅದ್ಭುತವಾದಂತಹ kannada ನಿಜವಾಗ್ಲೂ ಅದು ಒಂದು ಹೆಂಗಂತಂದ್ರೆ ನಾವು ಬೇಂದ್ರೆಯವ್ರು ನೋಡಿಲ್ಲ, ಬೇಂದ್ರೆಯವ್ರನ್ನ ಕುವೆಂಪು ಅವ್ರನ್ನ ನಮ್ಮ ಬುದಾಳ್ ಸರ್ ಮುಖದೊಳಗೆ ನಾವು ನೋಡಿದ್ವಿ.
ಹ್ಮ್ ಹ್ಮ್ ವಾವ್.
ಅಂತ ಅದ್ಭುತವಾದಂತಹ kannada ಶಿಕ್ಷಕರು MH Budal ಗುರುಗಳಂತೇಳಿ ಅವರು ಮುಖ್ಯೋಪಾಧ್ಯಾಯರಾದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಣ್ಣೇರಿ ಸರ್ ಇಂಗ್ಲಿಷ್ ಹೇಳ್ತಿದ್ರು, ಅವರು ಮುಖ್ಯೋಪಾಧ್ಯಾಯರಾದ್ರು.
ಓಕೆ.
ಆಮೇಲೆ ಬ್ಯಾಳಿ ಸರ್ ಗಣಿತ ಹೇಳ್ತಿದ್ರು.
ಹ್ಮ್ ಹ್ಮ್
ಬ್ಯಾಳಿ ಸರ್ ಅಂತಂದ್ರೆ ರೋಣದವರು ಅವರು, ಇದೇ ಶಾಲೆ ಸ್ಟೂಡೆಂಟ್ನೂ ಹೌದು.
ಹ್ಮ್
ಇಲ್ಲೇ ಮುಖ್ಯೋಪಾಧ್ಯಾಯರಾಗಿ ಗಣಿತಕ್ಕೆ ಸಂಬಂಧಪಟ್ಟಂತೆ ಅವ್ರ ಬಗ್ಗೆ ನಿಜವಾಗ್ಲೂ ಬಹಳ ದೊಡ್ಡ ಹೆಸರು ಅವರು.
ಹ್ಮ್
ಈ ಶಾಲೆ ಬೆಳಿಲಿಕ್ಕೆ ಅವರು ಸಾಕಷ್ಟು ಒಂದು ಪ್ರಯತ್ನವನ್ನ ಪಟ್ಟಿದ್ದಾರೆ. ಅದಾದ ನಂತರ ಗೆದ್ಗೇರಿ ಸರ್
ಹ್ಮ್ ಹ್ಮ್
ಅವರು ಸಹ ಮೂರನೇ ಮುಖ್ಯೋಪಾಧ್ಯಾಯರು ಅಂತ ಅನಿಸ್ತದ.
ಹ್ಮ್
MH Budal sir next. ಅದಾದ ನಂತರ ಮಣ್ಣೇರಿ ಸರ್, ಬ್ಯಾಳಿ ಸರ್ ಮುಖ್ಯೋಪಾಧ್ಯಾಯರು. ಬ್ಯಾಳಿ ಸರ್ ಆದ ನಂತರ
ಹೌದು. ಹ್ಮ್
Kalasa sir.
ಹ್ಮ್
Kalasa sir social ಸ್ಟಡಿಗಳು ಎಷ್ಟು ಫೇಮಸ್ ಅಂತಂದ್ರೆ ಅವ್ರು ಹಿಂದೆ ಮ್ಯಾಪ್ ಹಾಕ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಹಿಂದೆ ಮ್ಯಾಪ್ ಹಾಕಿ ಎದುರಿಗೆ ಕ್ಲಾಸ್ ಹೇಳ್ತಿದ್ರು.
ಹ್ಮ್
ಪ್ರಪಂಚದ ಭೂಪಟ ಹಾಕಿದಾಗ ಯಾವ್ದಾದ್ರು ಒಂದು ದೇಶ ಎಲ್ಲಿ ಐತಿ ಅಂತಂದ್ರೆ ಅವ್ರ ಮುಖ ಎದುರಿಗಿರ್ತಿತ್ತು, ಅವ್ರ ಕೈ ಕರೆಕ್ಟ್ ಆಗಿ ಆ ದೇಶಕ್ಕೆ ಹೊಕ್ಕಿತ್ತು. ಅಂತ ಅದ್ಭುತವಾದಂತಹ ಸೋಷಿಯಲ್ ಸ್ಟಡಿ ಸರ್ ಅವರು ನಮ್ಮ ಮುಖ್ಯೋಪಾಧ್ಯಾಯರು.
ವಾವ್. ಹ್ಮ್ ಹ್ಮ್
ಅವ್ರ ಕಾಲಾವಧಿ ಹೆಚ್ಚು ಕಡಿಮೆ ನಾನು 1990 ಬಂದೆ, 1991ಕ್ಕೆ ಇಲ್ಲಿ ರೆಗ್ಯುಲರ್ ಆದ ನಾನು.
ಹ್ಮ್ ಓಕೆ.
88ರಿಂದ ಇಲ್ಲಿ ಹಾನರರಿ ಮಾಡಿದೆ. ಹೆಚ್ಚು ಕಡಿಮೆ ಬುಜಾಲ್ ಸರ್ ಕಾಲಾವಧಿ ಅಂತ ಅನಿಸ್ತದೆ.
ಹ್ಮ್ ಹ್ಮ್
ಅವ್ರ ಕಾಲಾವಧಿಯಲ್ಲೂ ನನಗೆ ಏನಂತಂದ್ರೆ ಅವ್ರ ಜೊತೆ ಅವ್ರ ಕೈಯಾಗ ಕಲ್ತು ಇಲ್ಲೇ ಅವ್ರ ಜೊತೆ ಸರ್ವಿಸ್ ಮಾಡ್ತಕ್ಕಂಥ ಏಕೈಕ ಭಾಗ್ಯ ಅದು ನನಗೆ ದೊರಕಿದ್ದು ನನ್ನ ಪುಣ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್
ಕಳಸ ಸರ್ ಆಗಿಂದ ಶ್ರೀ AB Honwar ಗುರುಗಳು ಅವರು, AB Honwad ಗುರುಗಳಾದರು. ಅವರು ಈ ಶಾಲೆಯ ಬಗ್ಗೆ ಇಂಗ್ಲಿಷ್ ಶಿಕ್ಷಕರವರು. ಈ ಶಾಲೆ ಬಗ್ಗೆ ಬೇಕಾದಷ್ಟು ಕನಸುಗಳನ್ನು ಇಟ್ಕೊಂಡಿದ್ರು. ಈ ಶಾಲೆಯ ಬಗ್ಗೆ, ಈ ಶಾಲೆಯ ಅಭಿವೃದ್ಧಿಯ ಬಗ್ಗೆ ಸಾಕಷ್ಟು ಅವರು ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಅವರು ಪಾಪ ಮೊನ್ನೆ ತೀರ್ ಹೋದ್ರು.
ಹ್ಮ್ ಹ್ಮ್
ಅಂತಹ ಅನೇಕ AB Honwad sir ಹೋದ್ರು, ES ಮಠದ ಗುರುಗಳು ಹೋದ್ರು, ಕಡೆಮನಿ ಗುರುಗಳು ಹೋದ್ರು, ಆಮೇಲೆ ಬ್ಯಾಳಿ ಸರ್ ಹೋದ್ರು.
ಹ್ಮ್ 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 ಹ್ಮ್
ಆ ಎಲ್ಲ ಅಂತರಾತ್ಮಕ್ಕೆ ನಾನು ನಿಜವಾಗ್ಲೂ ಕಂಬನಿ ಗೈತೀನಿ. ಯಾಕಂತಂದ್ರೆ ಅವ್ರ ಸೇವೆಯನ್ನು ನಾವು ಮರೆಯಲಿಕ್ಕೆ ಆಗೋದಿಲ್ಲ. ಅವರು ಸದಾ ಸ್ಮರಣೆಯಲ್ಲಿರ್ತಕ್ಕಂಥ ಶಿಕ್ಷಕರು.
ಓಕೆ.
ಅದಾದ ನಂತರ MB Korlalli ಅಂತೇಳಿ ನಾನು ಅವರು ಏಕಾಲ ಕೈಲಿ ಇಲ್ಲಿ ಸೇವೆ ಸಲ್ಲಿಸಿದ್ವಿ.
ಹೌದು. ಹ್ಮ್ ಹ್ಮ್ ಹೌದು.
ಅವ್ರು ಇಂಗ್ಲಿಷ್ ಶಿಕ್ಷಕರು. ಅವರು ನಿಜವಾಗ್ಲೂ ವಿದ್ಯಾರ್ಥಿಗಳ ಬಗ್ಗೆ ಅವ್ರಿಗೆ ಎಷ್ಟು ಅಂತಂದ್ರೆ ಅಪಾರ ಶಿಷ್ಯ ಬಳಗ ಅವ್ರದ್ದು ಇಲ್ಲಿ.
ಹ್ಮ್
ಅವ್ರದ್ದು ಸುಸಂಸ್ಕೃತ ಆಮೇಲೆ ಆಂಕರಿಂಗು, ಆಮೇಲೆ ಸುಸಂಸ್ಕೃತ ಭಾಷೆ, ಇಂಗ್ಲಿಷ್ ಹೇಳ್ತಕ್ಕಂಥ ಶೈಲಿ, ಅವೆಲ್ಲವೂ ಅತ್ಯದ್ಭುತ ಅವ್ರು.
ಓಕೆ.
ಹಿಂಗಾಗಿ ಅಪಾರ ವಿದ್ಯಾರ್ಥಿ ಅಭಿಮಾನಿಗಳು ಅವ್ರಿಗೆ ಅದಾರ. ಅವರು ಮೊನ್ನೆ ರಿಟೈರ್ಡ್ ಆದ್ರು. ಅದಾದ ನಂತರ ಈಗ ಕಾಶಿದ MS Kashid ಅಂತೇಳಿ ಅವ್ರೀಗ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ಒಟ್ಟಾರೆ ಇದ್ದದ್ದು. ಇನ್ನು ಅದಾದ ನಂತರ SH Patil ಅಂತೇಳಿ ಸೈನ್ಸ್ ಅವರಿದ್ರು. ಆಮೇಲೆ ಪ್ರೈಮರಿ ಸೆಕ್ಷನ್ ಒಳಗ ಜಕ್ಲಿ ಸರ್ ಅಂತಿದ್ರು, ಕುಲಕರ್ಣಿ ಮೇಡಮ್ ಅವ್ರ ಅಂತಿದ್ರು, ಆಮೇಲೆ ನಾಯಕ್ ಟೀಚರ್ ಅಂತಿದ್ರು. ಆಮೇಲೆ ಹೈಸ್ಕೂಲ್ ಸೆಕ್ಷನ್ ಒಳಗ ಬಹಳಷ್ಟು ಜನ, ಆಮೇಲೆ ಇಲ್ಲಿ ಕಿತ್ಲಿ ಸರ್ ಅಂತೇಳಿ ಅವರು ಹಾನರಿ ಬಂದವರು, ಆಮೇಲೆ ಲಿಂಗನಗೌಡ್ರ ಅಂತೇಳಿ ಇಲ್ಲಿ, ಆಮೇಲೆ ಮಹೇಶ್ ಮಡಿವಾಡ್ರ ಅಂತೇಳಿ ಅವರು ಇಲ್ಲಿ ಹಾನರಿ ಸಲ್ಲಿಸಿ ಹೋಗ್ಯಾರ. ಇಲ್ಲಿ ಯಾರ್ಯಾರ ಗೌರವ ಶಿಕ್ಷಕರಾಗಿ, ಆಮೇಲೆ ಕುಲಕರ್ಣಿ ಅವ್ರ ಅಂತೇಳಿ ಯಾರ್ಯಾರ ಸೇವೆ ಸಲ್ಲಿಸಿ ಹೋಗ್ಯಾರ, ಅವ್ರೆಲ್ಲರೂ ಇವತ್ತು ಜೀವನ ಬಹಳ ಸುಂದರವಾಗಿ ನಡೆಯುತ್ತೆ. ಅದು ಈ ನೆಲದ ಪುಣ್ಯನ.
ನೀವು ಈ ಶಾಲೆಗೆ ಸರ್ವಿಸ್ ಕೊಟ್ಟಿರೋದ್ರಿಂದ ಬಿಟ್ರೆ ಮತ್ತೆ ನೀವು ಹಿಂದೆ ನೋಡಿದ್ರೆ ಸ್ಟೂಡೆಂಟು.
ಹೌದು.
ಒಂದು ಸಹಪಾಠಿಗಳೊಂದಿಗೆ ಕಳೆದಂತ ಕಾಲ ಹ್ಯಾಸ್ ಅ ಸ್ಟೂಡೆಂಟ್, ಸ್ಟೂಡೆಂಟ್ ಆಗಿ ಈ ಒಂದು ಜಾಗವನ್ನ ಕಣ್ತುಂಬ್ಕೊಂಡಿರಿ.
ಹೌದು. ಹೌದು.
ಮತ್ತೆ ಹೊಳ್ಳಿ ವಾಪಸ್ ಅಲ್ಲಿ ಹೋಗ್ಬೇಡ್ರಿ ಇಲ್ಲಿ ಹೋಗ್ಬೇಡ್ರಿ ಅಂತ ಆರ್ಡರ್ ಮಾಡುವಂತ ಟೀಚರು ಆಗಿರಿ.
ಎಸ್ ಎಸ್
ಸೊ ಎರಡನ್ನೂ ನೀವು ಅನುಭವಿಸುವಂತ ಒಂದು ಲೈಕ್ ನಿಮ್ಗೊಂದು ಕಾಲ ಸಿಕ್ಕಿರೋದು ಲೈಕ್ ಅದರಂತ ಹೆಮ್ಮೆ ಸರ್, ಕರೆಯೋದು ದೊಡ್ಡ ಪುಣ್ಯ ಸರ್.
ಹೌದು. ಎಸ್ ಎಸ್ ದೊಡ್ಡ ಪುಣ್ಯ.
ಯಾಕಂದ್ರೆ ಕಲಿತ ಸ್ಕೂಲ್ನೊಳಗನ ಸರ್ ಆಗಿ ಅಲ್ಲಿ ಸೇವೆ ಸಲ್ಸೋದಂದ್ರೆ ಏನ್ ಸಣ್ಣದಲ್ಲ ಸರ್ ಅದು.
I am proud because being a student and being a teacher of this institute.
Yes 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 yes, correct.